Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Jhari Ecostay. Discover an authentic adventure.
ಆಮೇಲೆ ಜಿಂದಾದಿಲಿ ಅಂತಾರಲ್ಲ, ಜೀವನೋತ್ಸಾಹಿ ವ್ಯಕ್ತಿ. ಇಲ್ಲಾಂದ್ರೆ ಇಷ್ಟು ಓಡಾಡೋಕ್ಕಾಗೋದೇ ಇಲ್ಲ.
ಇವತ್ತಿಗೂ ಮಡಗಾಸ್ಕರ್ ಪ್ರಪಂಚದ ನಾಲ್ಕನೇ ಅತ್ಯಂತ ದೊಡ್ಡ ದ್ವೀಪ ರಾಷ್ಟ್ರ. ಯಾರಿಗೂ ಅದು ಅದ್ರ ಬಗ್ಗೆ ಗೊತ್ತೇ ಇಲ್ಲ. ಪ್ರಪಂಚದ ಅತ್ಯಂತ ಸ್ಲೋಯೆಸ್ಟ್ ಟ್ರೈನ್ ಜರ್ನಿ ಇದೆ ಅಲ್ಲೊಂದು. ಮೂರು ತಿಂಗಳಿಗೆ ಒಂದ್ಸಲ ಆ ಟ್ರೈನ್ ಹೋಗುತ್ತೆ.
ಓಕೆ. ಹ್ಞೂ
ಯಾಕೆ ಅಂದರೆ ಟ್ರೈನ್ ಕೆಟ್ಟೋಗಿರುತ್ತೆ, ಕೆಲವು ಸಲ ಬಿದ್ದೋಗ್ಬಿಡುತ್ತೆ, ಕೆಲವು ಸಲ ಪರ್ವತದಿಂದನೇ ಕೆಳಗಡೆ ಬಿದ್ದೋಗ್ಬಿಟ್ಟಿದೆ, ಎಷ್ಟೋ ಜನ ಸತ್ತೋಗ್ಬಿಟ್ಟಿದ್ದಾರೆ. ಅಂತ ಒಂದು ಟ್ರೈನ್ ಜರ್ನಿ ಮಾಡಬೇಕು ಅಂತ ನನಗೆ ತಲೆಯಲ್ಲಿತ್ತು. ಯಾವ್ಯಾವ ಸ್ಟಾಪ್ ಕೊಡ್ತಾರಲ್ಲ, ಆ ಸ್ಟಾಪಲ್ಲಿ ಹಳ್ಳಿಗಳಿವೆ. ಆ ಹಳ್ಳಿ ಯಾವ ಥರ ಇದೆ ಅಂದರೆ ಪ್ರಪಂಚದ ಅತ್ಯಂತ ವಿಭಿನ್ನವಾದ ಹಳ್ಳಿ. ಯಾಕೆ ಅಂದರೆ ಅವ್ರಿಗೆ ರೋಡ್ ಇಲ್ಲ, ಅಲ್ಲಿ ಗಾಡಿ ಇಲ್ಲ, ಅಲ್ಲಿ ಇಂಟರ್ನೆಟ್ ಇಲ್ಲ, ಅಲ್ಲಿ ಫೋನ್ ಇಲ್ಲ. ಅಲ್ಲಿ ಬದುಕ್ತಾ ಇರೋ ಜನ ಇವತ್ತಿಗೂ ಸರಿಸುಮಾರು ಇನ್ನೂರು ಇನ್ನೂರೈವತ್ತು ವರ್ಷ ಹಿಂದೆ ಇದ್ದಾರೆ. ಕನ್ನಡಿಗರಿಟ್ಟರು ಹೋಟ್ಲಲ್ಲೇ ಕನ್ನಡ ಮೆನು ಸಿಗಲ್ಲ. ಯಾಕೆ ನನ್ಗೆ ನಂಗೆ ಬೇರೆ ಭಾಷೆ ಬರಲ್ಲ ಅಂದರೆ, ನನ್ನ ಭಾಷೆ ಕನ್ನಡ ಅಂದರೆ ಏ ಓದ್ ತಿಳ್ಕೊ ಅಂತ ಹೇಳ್ತಾರೆ. ನನ್ನ ರಾಜ್ಯದಲ್ಲಿ ನಾನೇ ಓದ್ ತಿಳ್ಕೊಳ್ಳಿ, ನನ್ನ ರಾಜ್ಯದಲ್ಲಿ ನನಗೆ ಪ್ರಿಫರೆನ್ಸ್ ಕೊಡು.
ರಾಮ್ ಅವರೇ, ನೆಕ್ಸ್ಟ್ ಏನು ಪ್ಲ್ಯಾನು, ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ದೀರಾ?
ಹೆಂಗಿದ್ರು ಈಗ ಮುಂದೆ ಮುಂದೆ ದೇಶಗಳನ್ನ ತೋರಿಸ್ಬೇಕು ಅಂತಿದ್ದೀನಿ. ಇನ್ನು ನೂರ ಐವತ್ತೇಳು ದೇಶಗಳು ಬಾಕಿ ಇದೆ.
ನಿಮ್ಮದು ಬಾಡಿನ ಮಾಸ್ ಆಗಿ
ಹೌದು, ಇಲ್ಲಾಂದ್ರೆ ಹೊರದೇಶದಲ್ಲಿ ತುಳಿದಾಕ್ಬಿಡ್ತಾರೆ. ಒಂದು ಜಾಗಕ್ಕೆ ಹೋಗಿದ್ದೆ, ಬಾಲ್ಟಸ್ ಸಿಟಿ ಅಂದ್ಬಿಟ್ಟು. ಅದು ಪ್ರವಾಸಿಗರಿಗೆ ನಿಷಿದ್ಧವಾದಂಥ ಸಿಟಿ, ರಷ್ಯನ್ಸ್ ಮಾತ್ರ ಹೋಗ್ಬೋದು. ನನಗೆ ಗೊತ್ತಿರಲಿಲ್ಲ. ನನ್ನ ಹಾಸ್ಟೆಲಿಂದ ಕಳಿಸ್ಬಿಟ್ಟಿದ್ರು ಒಂದು ಹುಡುಗಿ ಜೊತೆಗೆ. ಅಲ್ಲಿ ನೋಡಿದ್ರೆ ಮಿಲಿಟ್ರಿ ವೆಹಿಕಲ್ಸ್ ಎಲ್ಲ ಬಂದು ನಿಂತ್ಕೊಂಡ್ಬಿಟ್ಟಿದೆ ನನಗೋಸ್ಕರ. ನನ್ನನ್ನು ಕೂರಿಸಿದ್ರು ಒಳಗೆ. ಎಫ್ ಎಸ್ ಬಿ ಆಫೀಸಿಗೆ ಕರ್ಕೊಂಡು ಹೋಗಿ ಟೆನ್ ಅವರ್ಸ್ ಗ್ರಿಲ್ ಮಾಡಿದ್ರು. ನಿಮ್ಮ ಅಪ್ಪ ಅಮ್ಮನ ಹೆಸರೇನು, ಮೋದಿಯವರ ಅಭಿಪ್ರಾಯ ಏನು, ಮೋದಿ ಬಗ್ಗೆ ನಿಂಗೆ ಅಭಿಪ್ರಾಯ ಏನು, ಪುಟಿನ್ ಬಗ್ಗೆ ನಿನ್ನ ಅಭಿಪ್ರಾಯ ಏನು, ನನ್ನ ಜೀವನದಲ್ಲಿ ಏನೇನು ಕ್ವಶನ್ ಯಾರು ಇಂಟರ್ವ್ಯೂಲಿ ಕೇಳಿಲ್ಲ ಅಷ್ಟು ಇಂಟರ್ವ್ಯೂ ಒಂದು ಸಾವಿರದ ಇನ್ನೂರು ಕ್ವಶನ್ ಏನೋ ಕೇಳಿದ್ರು ಹತ್ತತ್ರ. ಅವತ್ತೊಂದು ಪ್ರಶ್ನೆ ಕೇಳ್ತಾರೆ ನನಗೆ, ನೀನೇನಾರು ಕರೆಕ್ಟಾಗಿ ಉತ್ತರ ಕೊಟ್ಟಿಲ್ಲ ಅಂದಿದ್ರೆ ನಿನ್ನ ಕಾಲಿಗೆ ಕಲ್ಲು ಕಟ್ಟಿ ಇದೇ ಸಮುದ್ರದಲ್ಲಿ ಬಿಸಾಕಿರ್ತಾ ಇದ್ವಿ ಅಂತ ರಷ್ಯನ್ ಎಫ್ ಎಸ್ ಬಿ ಹೇಳ್ತಾರೆ ನನಗೆ.
ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ. ವೆರಿ ಲೈವ್ಲಿ, ಆಮೇಲೆ ಜಿಂದಾದಿಲಿ ಅಂತಾರಲ್ಲ, ಜೀವನೋತ್ಸಾಹಿ ವ್ಯಕ್ತಿ. ಇಲ್ಲಾಂದ್ರೆ ಇಷ್ಟು ಓಡಾಡೋಕ್ಕಾಗೋದೇ ಇಲ್ಲ. ಈಗ ನಾವು ಈಗ ನಾವು ತುಂಬ ಹಾಟೆಸ್ಟು, ತುಂಬ ಕೋಲ್ಡೆಸ್ಟು, ಪಾಕಿಸ್ತಾನ ಈ ಥರ ಮಾತಾಡಿದ್ವಿ. ಇದು ಅಂದರೆ ಒಂಥರ ಒಂಥರ ಟಿ ಆರ್ ಪಿ ಮಟೀರಿಯಲ್, ಅಂದರೆ ಜನಕ್ಕೆ ಅಟ್ರ್ಯಾಕ್ಟ್ ಮಾಡೋಕ್ಕೆ ಒಂಥರ ಈ ಥರ ಮಾತಾಡಿದ್ವಿ ಅಂತ ಅನ್ಕೋಣ ಅನ್ಕೋಣ ಬಟ್ ನಾವು ಕೇಳದೇ ಇರೋದು ಯಾವುದೋ ನಿಮ್ಮ ಮನಸ್ಸಲ್ಲಿ ಯಾವುದೋ ಒಂದು ದೇಶ ಇರ್ಬೋದು, ಅದನ್ನು ಕೇಳ ಅದನ್ನು ಅದನ್ನು ನೀವು ಹೇಳದೇ ಇರ್ಬೋದು, ನಾನು ಕೇಳದೇ ಇರ್ಬೋದು, ಅಥವಾ ಜನಕ್ಕೂ ಕೂಡ ಅದು ಅದನ್ನು ಅದ್ರ ಬಗ್ಗೆ ಗಮನ ಹರಿಸದೇ ಇರ್ಬೋದು. ಆ ಥರ ನಿಮ್ಮನ್ನು ಟಚ್ ಮಾಡಿದಂಥ, ನಿಮ್ಮ ಮನಸ್ಸಲ್ಲಿ ಯಾವಾಗಲೂ ಉಳಿಯುವಂಥ, ಯಾವುದೋ ಮಧ್ಯರಾತ್ರಿಲಿ ಕೂಡ ಆ ದೇಶ, ಆ ಊರು, ಆ ಮುಖಗಳು ನೆನಪಾಗುವಂಥದ್ದು ಯಾವುದಾದ್ರೂ ಇದೆಯಾ ಆ ಥರ?
ತುಂಬ ಇದೆ. Iran one of them, but Iran ಬಗ್ಗೆ ಆಲ್ರೆಡಿ ಮಾತಾಡಿದ್ದೀವಿ. ಅದಕ್ಕೋಸ್ಕರ ನಾನು ಮಡಗಾಸ್ಕರ್ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿಗೂ ಮಡಗಾಸ್ಕರ್ ಪ್ರಪಂಚದ ನಾಲ್ಕನೇ ಅತ್ಯಂತ ದೊಡ್ಡ ದ್ವೀಪ ರಾಷ್ಟ್ರ. ಯಾರಿಗೂ ಅದು ಅದ್ರ ಬಗ್ಗೆ ಗೊತ್ತೇ ಇಲ್ಲ. ಅಲ್ಲಿರೋಷ್ಟು ಚಿನ್ನ, ಖನಿಜಾಂಶ ಮತ್ತು ಒಂದು ನ್ಯಾಚುರಲ್ ರಿಸೋರ್ಸಸ್ ಏನು ಹೇಳ್ತೀವಿ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಆದರೆ ಅಲ್ಲಿಯ ಜನ ಇವತ್ತಿಗೂ ಕಡು ಬಡವರು. ಅವರ ಪರ್ ಕ್ಯಾಪಿಟಾ ಇನ್ಕಮ್ ಕೇಳಿದ್ರೆ ಸುಸ್ತಾಗ್ಬಿಡ್ತೀರಾ. ತಿಂಗಳು ಪೂರ್ತಿ ದುಡಿದ್ರು ಒಬ್ಬ ಡಾಕ್ಟರ್ ಎರಡು ಸಾವಿರ ರೂಪಾಯಿ ದುಡಿತಾನೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಯವರು ಎಷ್ಟು ಕಷ್ಟದಲ್ಲಿ ಕೆಲಸ ಮಾಡ್ತಾರೆ, ಎಷ್ಟು ಕಷ್ಟದಲ್ಲಿ ಜೀವನ ಮಾಡ್ತಾರೆ ಅಂದರೆ ಕೆಲವು ಸಲ ಕಣ್ಣೀರು ಅಂದ್ಬಿಡುತ್ತೆ. ನಾನು ಮಡಗಾಸ್ಕರ್ ಕ್ಯಾಪಿಟಲ್ಗೆ ಅನ್ ಅಂತನ ನವೀರೋ ಅಂತ ಕರೀತಾರೆ ಅಥವಾ ತಾನಾ ಅಂತ ಕರೀತಾರೆ. ಫಸ್ಟು ಅಲ್ಲಿಗೆ ಫ್ಲೈ ಮಾಡಿದೆ. ಅಲ್ಲಿಂದ ಇಡೀ ಮಡಗಾಸ್ಕರ್ ಸೌತು ಮತ್ತು ಮಿಡಲ್ ನೋಡಿದ್ದೀನಿ. ಪ್ರಪಂಚದ ಅತ್ಯಂತ ಸ್ಲೋಯೆಸ್ಟ್ ಟ್ರೈನ್ ಜರ್ನಿ ಇದೆ ಅಲ್ಲೊಂದು. ಫ್ರೆಂಚ್ ಫ್ರಾನ್ಸ್ ಅವರು ಆ ಒಂದು ಕಾಲನೈಸ್ ಮಾಡಿದ್ರು ಆ ಒಂದು ಐಲ್ಯಾಂಡನ್ನು. ಆಗ ಒಂದು ನೂರು ವರ್ಷದ ಹಿಂದೆ ಒಂದು ರೈಲ್ವೆ ಟ್ರ್ಯಾಕ್ ಹಾಕಿದ್ರು. ಇವತ್ತಿಗೂ ಅದೇ ರೈಲ್ವೆ ಟ್ರ್ಯಾಕಲ್ಲಿ ಹೋಗುವಂಥ ಅವಕಾಶ ಇದೆ. ಮೂರು ತಿಂಗಳಿಗೆ ಒಂದ್ಸಲ ಆ ಟ್ರೈನ್ ಹೋಗುತ್ತೆ.
ಓಕೆ ಹ್ಞೂ
ಯಾಕೆ ಅಂದರೆ ಟ್ರೈನ್ ಕೆಟ್ಟೋಗಿರುತ್ತೆ, ಕೆಲವು ಸಲ ಬಿದ್ದೋಗ್ಬಿಡುತ್ತೆ, ಕೆಲವು ಸಲ ಪರ್ವತದಿಂದನೇ ಕೆಳಗಡೆ ಬಿದ್ದೋಗ್ಬಿಟ್ಟಿದೆ, ಎಷ್ಟೋ ಜನ ಸತ್ತೋಗ್ಬಿಟ್ಟಿದ್ದಾರೆ. ಅಂತ ಒಂದು ಟ್ರೈನ್ ಜರ್ನಿ ಮಾಡಬೇಕು ಅಂತ ನನಗೆ ತಲೆಯಲ್ಲಿತ್ತು. ಸ್ಲೋಯೆಸ್ಟ್ ಟ್ರೈನ್ ಜರ್ನಿಲಿ ಹೋದಾಗ ಯಾವ್ಯಾವ ಸ್ಟಾಪ್ ಕೊಡ್ತಾರಲ್ಲ, ಆ ಸ್ಟಾಪಲ್ಲಿ ಹಳ್ಳಿಗಳಿವೆ. ಆ ಹಳ್ಳಿ ಯಾವ ಥರ ಇದೆ ಅಂದರೆ ಪ್ರಪಂಚದ ಅತ್ಯಂತ ವಿಭಿನ್ನವಾದ ಹಳ್ಳಿ. ಯಾಕೆ ಅಂದರೆ ಅವ್ರಿಗೆ ರೋಡ್ ಇಲ್ಲ, ಅಲ್ಲಿ ಗಾಡಿ ಇಲ್ಲ, ಅಲ್ಲಿ ಇಂಟರ್ನೆಟ್ ಇಲ್ಲ, ಅಲ್ಲಿ ಫೋನ್ ಇಲ್ಲ.
ಹ್ಞೂ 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 ಹ್ಞೂ
ಅಲ್ಲಿ ಬದುಕ್ತಾರೋ ಜನ ಇವತ್ತಿಗೂ ಸರಿಸುಮಾರು ಇನ್ನೂರು ಇನ್ನೂರೈವತ್ತು ವರ್ಷ ಹಿಂದೆ ಇದ್ದಾರೆ.
ಓಹೋ
ಆದರೆ ಅವರಲ್ಲಿರೋ ಪ್ರೀತಿ, ಅವರಲ್ಲಿರೋ ವಿಶ್ವಾಸ, ಅವರಲ್ಲಿರೋ ಪ್ರಕೃತಿಯ ಸೌಂದರ್ಯ, ಅವರು ಉಸಿರಾಡ್ತಾ ಇರುವಂತಹ ಗಾಳಿ, ಅವ್ರು ಕುಡಿತಾ ಇರುವಂತಹ ನೀರು, ಯಾವ ಚೂರು ಪೊಲ್ಯೂಷನ್ ಇಲ್ಲದೆ ಬದುಕ್ತಾರೋ ಜನ ಎಷ್ಟು ಆರೋಗ್ಯಕರ. ಹಾಸ್ಪಿಟಲ್ ಇಲ್ಲ, ಸ್ಕೂಲ್ ಇಲ್ಲ, ಆದರೆ ಅಲ್ಲಿ ಅಲ್ಲಿ ಸಿಗೋ ಹಣ್ಣು, ಅಲ್ಲಿ ಸಿಗೋ ಸ್ವಾದ, ಅಲ್ಲಿ ಸಿಗೋ ಊಟ ಊಟ ತಿಂಡಿ ನಿಮ್ಮ ಪ್ರಪಂಚದಲ್ಲಿ ಎಲ್ಲೂ ಸಿಗಲ್ಲ. ಅವ್ರನ್ನ ಅವ್ರು ಯಾರೇ ನೀವು ಮಾತಾಡಿಸಿದ್ರು ಮನೆ ಕರೀತಾರೆ, ಯಾರೇ ಕರೆಸಿದ್ರು ಯಾರೇ ಕರೆದ್ರು ಆ ಒಂದು ಪ್ರೀತಿ ಕೊಡ್ತಾರೆ. ಅಂದರೆ ಆ ಮನುಷ್ಯತ್ವ ಎಲ್ಲೋ ಇನ್ನೂ ಬಾಕಿ ಉಳಿದಿದೆ ಅಂತ ಪ್ರೂವ್ ಮಾಡೋದಕ್ಕೆ ಈ ಒಂದು ಸ್ಲೋಯೆಸ್ಟ್ ಟ್ರೈನ್ ಜರ್ನಿ ನನಗೆ ಒಂಥರ, ನಂಗೆ ಇವಾಗ ಹೇಳ್ಬೇಕಾದ್ರು ಅಷ್ಟೇ ಮೈ ಜುಮ್ ಅನ್ನತ್ತೆ. ಸೊ ಈ ಥರ ಜನಾಂಗಗಳು, ಈ ಥರ ಜನಗಳನ್ನ ಮೀಟ್ ಮಾಡಿದಾಗ ಎಲ್ಲಿ ಯಾವುದೇ ರೀತಿಯ ಎಕ್ಸ್ಪೆಕ್ಟೇಷನ್ ಇಲ್ಲ. ನನಗೇನು ನನ್ನಿಂದ ಈಗ ನಾವು ಯೋಚನೆ ಮಾಡೋದು ನನ್ನಿಂದ ನಿಂಗೇನು ಸಿಗುತ್ತೆ, ನಿನ್ನಿಂದ ನನಗೆ ಎಲ್ಲ ಕ್ಯಾಲ್ಕುಲೇಷನಲ್ಲಿ ಬದುಕ್ತಾ ಇದೀವಿ. ಕ್ಯಾಲ್ಕುಲೇಷನ್ ಇಲ್ಲದೆ ಬದುಕ್ತಾರೋ ಜನಗಳ ಜೊತೆ ನೀವು ಇದ್ದಾಗ ನಿಮ್ಮ ಮನಸ್ಸಲ್ಲಿರೋ ಕ್ಯಾಲ್ಕುಲೇಷನ್ ಎಲ್ಲ ಸಬ್ಟ್ರಾಕ್ಷನ್ ಆಗ್ಬಿಡುತ್ತೆ.
Exactly, very true. ಹ್ಞೂ ಹ್ಞೂ
ಈ ಥರ ಸಾಕಷ್ಟು ಕಥೆಗಳು ಟ್ರಾವೆಲ್ ಜರ್ನೀಸಲ್ಲಿ ಸಿಕ್ಕಿದೆ. ಇದು ನನ್ನ ಓವರಾಲ್ ವ್ಯಕ್ತಿತ್ವವನ್ನು ಕೂಡ ಸಾಕಷ್ಟು ರೀತಿಯಲ್ಲಿ ಬದಲಾಯಿಸಿದೆ, ಎಲ್ಲ ರೀತಿಯಲ್ಲೂ.
ಯಾವ ಥರ?
ಅದೇ ಹೇಳ್ತಾ ಇದ್ನಲ್ಲ, ಮುಂಚೆ ಇಪ್ಪತ್ತೈದು ಕೆ ಜಿ ಬ್ಯಾಗ್ ಎತ್ಕೊಂಡು ಹೋಗ್ತಾ ಇದ್ದೆ, ಇವತ್ತು ಏಳು ಕೆ ಜಿ ಬ್ಯಾಗ್ ಎತ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಅವಶ್ಯಕತೆಗಿಂತ ಹೆಚ್ಚು ಖರ್ಚು ಮಾಡ್ತಾ ಇಲ್ಲ. ನನ್ನ ಧ್ಯೇಯ ಏನಂದರೆ ಜಗತ್ತಿಂದ ಎಲ್ಲ ಪಾಠಗಳನ್ನು ಕಲಿತು ಕನ್ನಡಿಗರಿಗೆ ಏನಾದ್ರು ಒಳ್ಳೇದು ಮಾಡಬೇಕು. ಗ್ಲೋಬಲ್ ಕನ್ನಡಿಗ ಇನಿಷಿಯೇಟಿವ್ ಅಂದರೆ ಪ್ರಪಂಚ ಸುತ್ತೋದಷ್ಟೇ ಅಲ್ಲ. ಈಗ ಜಾರ್ಡನ್ ದೇಶದಲ್ಲಿ ನಮ್ಮ ಕನ್ನಡಿಗರೊಬ್ಬರು ಶೇಷಾದ್ರಿ ಅಂತ ಸಿಕ್ಕಿದ್ರು.
ಓಕೆ.
ಆ ದೇಶದಲ್ಲಿ ಅವರು ದೊಡ್ಡ ಗಾರ್ಮೆಂಟ್ ಫ್ಯಾಕ್ಟ್ರಿ ಮಾಡಿದ್ದಾರೆ, ನಮ್ಮ ಮಂಡ್ಯದವರು. ಅವರನ್ನು ರಿಕ್ವೆಸ್ಟ್ ಮಾಡಿದೆ, ಸರ್ ಕನ್ನಡಿಗರಿಗೆ ಕೆಲಸ ಕೊಡೋಕ್ಕೆ ಸಾಧ್ಯನಾ ನೀವು ಅಂತ. ಅವ್ರು ಹೇಳಿದ್ರು, ಯಾಕೆ, why not? Mail I D ತೊಗೊಂಡೆ, ಮೇ ನನ್ನ ವೀಡಿಯೋಲಿ ಹಾಕಿದೆ, ಯಾರೇ ಇದ್ದರೂ ಅಪ್ರೋಚ್ ಮಾಡಿ ಅಂತ. ಸೊ ನನ್ನ ಆಸೆ ಅಂದರೆ ಇಡೀ ಒಂದು global kannadiga ಅಂದರೆ ಗ್ಲೋಬಲ್ ನೆಟ್ವರ್ಕ್ ಇರಬೇಕು. ಈಗ ಮಲಯಾಳೀಸ್ಗೆ ನೀವು ನೋಡಿ, ಮಲಯಾಳೀಸು ಬೆಂಗಳೂರು ಟ್ರಾ ಬೆಂಗಳೂರಲ್ಲೇ ಕಂಪ್ನಿಗಳು ಮಾಡಿರ್ತಾರೆ. ಈಗ ಸ್ವೀಟ್ ಶಾಪ್ಸ್ಗಳಿದೆ ಸಾಕಷ್ಟು, ನಾರ್ತ್ ಇಂಡಿಯನ್ ಸ್ವೀಟ್ ಶಾಪ್ಸ್, ಹೆಸರು ಹೇಳೋಕೆ ಇಷ್ಟಪಡಲ್ಲ. ಅವರು ಅವ್ರ ಊರವ್ರನ್ನೇ ಹಾಕೊಳ್ತಾರೆ, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಹಾಕೋತಾರೆ. ಮೊನ್ನೆ ಹೋಗಿದ್ದ ಸ್ವೀಟ್ ಶಾಪ್ಗೆ, ಸರ್ ಒಂದು ರಸ್ಮಲೈ ಕೊಡಿ ಅಂದರೆ ಕ್ಯಾ ಅಂದ. ಪಕ್ಕದಲ್ಲಿ ಇನ್ನೊಬ್ರು ಲೇಡಿ, ಅಣ್ಣ ಅದೇನೋ ಕೊಡು, ಮುಜೆ ಹಿಂದಿ ನೈ ಮಲೂಮ್, ಸರಿ ಮುಜೆ ಮುಜೆ ಕನ್ನಡ ನೈ ಮಲೂಮ್, ಹಿಂದಿ ಮೇ ಬಾತ್ ಕರ್ ಅಂದ. ನಾನು ಕೇಳಿದೆ, ಕರ್ನಾಟಕದಲ್ಲಿ ಇದ್ಕೊಂಡು ಗುರು ನೀನು ನನ್ನ ನನಗಾರು ಓಕೆ, ಯಾಕಂದ್ರೆ ನಾನು ಜಗತ್ತು ಸುತ್ತೀನಿ, ನನ್ನ ಭಾಷೆ ನಂಗೆ ಓಕೆ, ನನ್ನ ಭಾಷೆಗೋಸ್ಕರ ನಾನು ಹೋರಾಡ್ತೀನಿ, ಬಟ್ ಜಗಳ ಮಾಡೋಕೆ ಹೋಗಲ್ಲ. ಆ ಲೇಡಿ ನನಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರೋಲ್ಲ ಅಂತ ಹೇಳಿ ನೀ ಹಿಂದಿ ಮಾತಾಡು ಅಂತ ಹೇಳ್ತಾ ಇದೀಯಾ, ಅದು ನನ್ನ ರಾಜ್ಯದಲ್ಲಿ ನಿಂತ್ಕೊಂಡು. ನಾನು ನಿನ್ನ ಊರಿಗೆ ಬಂದರೆ, ನಿನ್ನ ಈಗ ನಾನು ನಾರ್ತ್ ಕರ್ನಾಟಕಕ್ಕೆ ಬಂದರೆ, ನಾನು Russia ಗೆ ಹೋದರೆ ನಿನ್ನ ಭಾಷೆ ಮಾತಾಡಬೇಕು ಕರೆಕ್ಟು. ನನ್ನ ಊರಲ್ಲೇ ನಾನು ನಿನ್ನ ಭಾಷೆ ಮಾತಾಡೋದು ಯಾವಾಗ ಇದು ಶುರುವಾಯಿತು? ಇದು ಬಹಳ ಬಹಳ ಅಪಾಯಕಾರಿ ಸಂಗತಿ ಅಂತ ಅನ್ನಿಸ್ತು. ನಾನು ಜ ಆ ಕ್ಷಣದಲ್ಲೇ ಜಗಳ ಮಾಡಿ ಮ್ಯಾನೇಜರ್ನ ಕರೆದು ಅಪಾಲಜೈಸ್ ಮಾಡಿಸ್ದೆ ಆ ಲೇಡಿಗೆ. ನನಗೆ ಮಾಡಬೇಡ ನೀ ಅಪಾಲಜೈಸ್, ನಾ ತಡ್ಕೋತೀನಿ ನಿನ್ನ ಥರ ಎಷ್ಟೋ ಜನ ತಡ್ಕೊಂಡಿದ್ದೀನಿ. ಆ ಲೇಡಿ ಅವರು ಚಿಕ್ಕ ಅವ್ರು ಚಿಕ್ಕದಾಗಿ ಬದುಕ್ತಾ ಇದ್ದಾರೆ, ನಿನ್ನ ಅಂಗಡಿಗೆ ಬಂದಿದ್ದಾರೆ, ಅವ್ರ ಭಾಷೆ ಅಲ್ಲದೆ ನಿನ್ನ ಭಾಷೆಯಲ್ಲಿ ಮಾತಾಡುವಂಥ ನಿನ್ಗೆ ಹೇಳೋ ಅಧಿಕಾರ ಎಲ್ಲಿದೆ? ಒಂದು ಮೆನೂ ಇಡಲ್ಲ. ಇವತ್ತು ಕರ್ನಾಟಕದಲ್ಲಿ ಈಗ ಚೈನಾ ಹೋಗಿ, Russia ಹೋಗಿ, ಬೇರೆ ಯಾವುದೇ ದೇಶಕ್ಕೆ ಹೋಗಿ ಅವ್ರ ಭಾಷೆ ಬಿಟ್ಟು ಅವರ ಬ ನಡೆ ಬಿಟ್ಟು ಯಾವ ಬೇರೆ ಭಾಷೆನ ಅವ್ರಿಗೆ ಎಲ್ಲೂ ಅಡ್ವರ್ಟೈಸ್ ಮಾಡಲ್ಲ. ಅವ್ರಿಗೆ ಭಾಷೆ ಬಂದರೂ ಮಾತಾಡಲ್ಲ. ಅವರ ಊಟ ತಿಂಡಿ ಮೆನು ಪ್ರತಿಯೊಂದು ಕೂಡ ಅವರ ಭಾಷೆಯಲ್ಲಿರುತ್ತೆ. ಕರ್ನಾಟಕದಲ್ಲಿ ಇವತ್ತು ಕನ್ನ ಕನ್ನಡಿಗರಾಗ ಯಾವುದೇ ಜಾಗಕ್ಕೆ ಹೋಗಿ ನೀವು ಕನ್ನಡಿಗರಿಟ್ಟರು ಹೋಟ್ಲಲ್ಲೇ ಕನ್ನಡ ಮೆನು ಸಿಗಲ್ಲ. ಯಾಕೆ? ನನ್ಗೆ ನಂಗೆ ಬೇರೆ ಭಾಷೆ ಬರಲ್ಲ ಅಂದರೆ, ನನ್ನ ಭಾಷೆ ಕನ್ನಡ ಅಂದರೆ ಏ ಓದ್ ತಿಳ್ಕೊ ಅಂತ ಹೇಳ್ತಾರೆ. ನನ್ನ ರಾಜ್ಯದಲ್ಲಿ ನಾನೇ ಓದ್ ತಿಳ್ಕೊಳ್ಳಿ, ನನ್ನ ರಾಜ್ಯದಲ್ಲಿ ನನಗೆ ಪ್ರಿಫರೆನ್ಸ್ ಕೊಡು. ಈ ಥರ ಸಂಗತಿಗಳನ್ನ ನೋಡಿದಾಗ, ಎಸ್ಪೆಷಲಿ ಬೇರೆ ದೇಶಗಳಿಗೆ ಹೋಗಿ ನಮ್ಮ ದೇಶಕ್ಕೆ ಬಂದಾಗ ಈ ಥರ ಜಾಸ್ತಿ ಕಾಣುತ್ತೆ. ಅಲ್ಲಿ ರೋಡ್ ಚೆನ್ನಾಗಿದೆ, ಇಲ್ಲಿ ಯಾಕೆ ಸರಿ ಇಲ್ಲ, ನಾವು ಯಾಕೆ ಸರಿ ಹೋಗ್ತಾ ಇಲ್ಲ, ನಮ್ಮಲ್ಲಿ ಯಾಕೆ ಇಂಪ್ರೂವ್ಮೆಂಟ್ಸ್ ಆಗ್ತಾ ಇಲ್ಲ, ಈ ಥರ ಗೊಂದಲಗಳು ತಲೆಗೆ ಕಾಡಕ್ಕೆ ಶುರುವಾಗುತ್ತೆ. ನಾನು ಪೊಲಿಟಿಕಲಿ ಯೋಚನೆ ಮಾಡದೆ ಹೋದ್ರೂ ಯಾಕೆ ಚೈನಾಲಿ ಐನೂರು ಕಿಲೋಮೀಟರ್ ಓಡಾಡುವಂತಹ ಟ್ರೈನ್ ಇದೆ, ನಮ್ಮ ದೇಶದಲ್ಲಿ ಯಾಕೆ ಇಪ್ಪತ್ತು ಕಿಲೋಮೀಟರ್ ಓಡಾಡೋ ಟ್ರೈನ್ ಇದೆ, ಯಾಕೆ ನಾವು ಈ ಥರ ಇನ್ನೂ ಬದಲಾಗ್ತಾ ಇಲ್ಲ, ಯಾಕೆ ನಾವು ಇಂಪ್ರೂವ್ ಆಗ್ತಾ ಇಲ್ಲ? ನಮ್ಮ ಹತ್ರನೂ ಅಷ್ಟೇ ರಿಸೋರ್ಸ್ ಇದೆ, ನಾವು ಒಳ್ಳೆ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದೀವಿ, ನಾವು ಕೂಡ ರೆಸ್ಪಾನ್ಸಿಬಲ್ ಇಂಡಿಯನ್ ಸಿಟಿಸನ್ಸ್, ಆದರೂ ಕೂಡ ಬದಲಾವಣೆ ಆಗಿ ಬರ್ತಾ ಇಲ್ಲ. ಸೊ global kannadiga ಮೂಲಕ ಎಲ್ಲೋ ಒಂದು ಕಡೆ final in mission one nine seven ಇನ್ನು ಹತ್ತು ವರ್ಷ ಮುಗಿಸ್ಬೇಕು ಅಂದ್ಕೊಂಡಿದ್ದೀನಿ. ಅಷ್ಟರೊಳಗೆ ಸಾಕಷ್ಟು ವಿಚಾರಗಳನ್ನ ತೋರಿಸಿ ಕನ್ನಡಿಗರಿಗೆ ಒಂದೆಲ್ಲೋ ಒಂದು ಬದಲಾವಣೆಯ ಸಮಯನೂ ತರಬೇಕು ಅನ್ನೋ ಆಸೆ ಕೂಡ ನನಗಿದೆ.
Wonderful, wonderful. So ಹಾಗೆ ಮಹಾಬಲ ತಮ್ಮ ಕನಸುಗಳನ್ನ ಹಂಚ್ಕೊಂಡ್ರು. ಜೊತೆಗೆ ಒಂದು ಮಾತನ್ನು ಹೇಳಿದ್ರೆ ಅಂದ್ರೆ, ಬೇರೆ ದೇಶಕ್ಕೆ ಹೋದಾಗ ನಮ್ಮ ದೇಶದ ಬಗ್ಗೆ ಒಂದು ಕಂಪ್ಯಾರಿಸನ್ ಬಂದೇ ಬರುತ್ತೆ, ಮತ್ತು ಯಾಕೆ ನಮ್ಮ ದೇಶ ಹೀಗಿದೆ ಅನ್ನೋದು ವೆರಿ ನ್ಯಾಚುರಲ್ ಅದು. ಸೊ ನನಗನ್ಸುತ್ತೆ ನಮ್ಮ ನಮ್ಮ ರಾಜಕಾರಣಿಗಳೆಲ್ಲ ಹೆಂಗೆ ಮಾಡಿದ್ದಾರೆ ಅಂದರೆ, ಅವ್ರಿಗೆ ಅವ್ರಿಗೆ ಇದೆಲ್ಲ ಗೊತ್ತಿದೆ ಆ್ಯಕ್ಚುಲಿ. ಅವ್ರು ಬೇರೆ ದೇಶಕ್ಕೆ ಹೋಗಿದ್ದಾರೆ, ಅವ್ರು ಒಂದ್ಸಲ ಮಾತಾಡಲ್ಲ ಆ ದೇಶದಲ್ಲಿ ಹಂಗಿದೆ ಅಂತೇಳಿ. ನಾವು ಕೇಳ್ತೀವಿ ನಮ್ಮಲ್ಲಿ ಯಾಕಿಲ್ಲ ಅಂತೇಳಿ. ನಮ್ಮಂಥ ಸಾಮಾನ್ಯ ಕನ್ನಡಿಗರು ಬೇರೆ ದೇಶಕ್ಕೆ ಹೋದ ತಕ್ಷಣ ಮಾತಾಡ್ತೀವಿ, ಅಲ್ಲಿ ಫುಟ್ಪಾತ್ ಅಷ್ಟು ಚೆನ್ನಾಗಿದೆ ಜಪಾನಲ್ಲಿ, ಇಷ್ಟು ದೊಡ್ಡದು, ಇಷ್ಟಾಗಲ್ಲ, ಏನೂ ಸಮಸ್ಯೆನೇ ಇಲ್ಲ. ನಮ್ಮಲ್ಲಿ ಫುಟ್ಪಾತೇ ಇಲ್ಲ ಸರಿಯಾಗಿ. ಒಬ್ರು ಹೊರಗಡೆ ಬಂದರೆ ನಮ್ಮ ನಮ್ಮ ದೇಶದಲ್ಲಿ ಹೆಂಗಿದೆ ಅಂದರೆ ಒಬ್ಬ ಸಾಮಾನ್ಯ ಪಾದಾಚಾರಿಗೆ ಮರ್ಯಾದೆನೇ ಇಲ್ಲ.
ಹೌದು,
ನೀವು ಕಾರಲ್ಲೇ ಬರಬೇಕು, ಟೂ ವೀಲರ್ನವ್ರು ಮರ್ಯಾದೆ ಇಲ್ಲ, ಹಂಗಾಗ್ಬಿಟ್ಟಿದೆ ಇಲ್ಲಿ. ಅಲ್ಲೆಲ್ಲ ಹಂಗಲ್ಲ, ಅಲ್ಲಿ ಪಾದಾಚಾರಿಗೆ ಫಸ್ಟ್ ಮರ್ಯಾದೆ, ಆಮೇಲೆ ಟೂ ವೀಲರ್, ಆಮೇಲೆ ಕಾರು, ಆಮೇಲೆ ಬಸ್, ಈ ಥರ. ಸೊ ಹಾಗೆ ಎಸ್ ರಾಮ್ ಅವರೇ, ನೆಕ್ಸ್ಟ್ ಏನು ಪ್ಲ್ಯಾನು, ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ದೀರಾ?
ಈ ಒಂದು ಮಿಷನ್ ನಾನು ನಿಲ್ಲಿಸಲ್ಲ. ಕನ್ನಡಿಗರ ಪ್ರೋತ್ಸಾಹ ಎಲ್ಲಿವರೆಗೂ ಇರುತ್ತೋ, ನನ್ನ ಕೈಯಲ್ಲಿ ತೋಳಲ್ಲಿ ಬಲ ಎಲ್ಲಿವರೆಗೂ ಇರುತ್ತೋ, ನನ್ನ ಆತ್ಮಸ್ಥೈರ್ಯ ಸ್ಥೈರ್ಯ ಎಲ್ಲಿವರೆಗೂ ಇರುತ್ತೋ ಕಂಟಿನ್ಯೂ ಮಾಡ್ತಾನೆ ಇರ್ತೀನಿ. ಈ ಒಂದು ಮಿಷನ್ ಎಲ್ಲಿಗೆ ಹೋಗಬೇಕು ಅನ್ನೋದು ಪ್ರಶ್ನೆ ಅನ್ನೋಕ್ಕಿಂತ ಏನು ಕಲ್ತ್ಕೊಂಡ್ಬರ್ಬೇಕು, ಏನು ಬದಲಾವಣೆ ನಾನು ನನ್ನಲ್ಲಿ ತರ್ಕೋಬೇಕು, ನನ್ನ ಜನರಿಗೆ ಏನು ಒಳ್ಳೇದು ಮಾಡಬೇಕು ಅನ್ನೋದಷ್ಟೇ ನನ್ನಲ್ಲಿರೋದು. ಕನ್ನಡಿಗರಿಗೋಸ್ಕರ ನನ್ನ ಜೀವನನ ಅರ್ಪಣೆ ಮಾಡ್ಕೋಬೇಕು ಅನ್ನೋದೇ ನನ್ನ ಆಸೆ. ಸೊ ಆದಷ್ಟು ಪ್ರಯತ್ನ ಮಾಡ್ತೇನೆ ಆ ದಾರಿಯಲ್ಲಿ. ಇದು ಚಿಕ್ಕ ಪ್ರಯತ್ನ, ಇದು ಈ ರೀತಿಲಿ ಬಂದಿರೋದಷ್ಟೇ. ಇದನ್ನು ಬೇರೆ ರೀತಿಲಿ ತೊಗೊಂಡು ಹೋಗಬೇಕು ಅನ್ನೋದು ಫೈನಲ್ ಆಂಬಿಷನ್ ಇದೆ. ಸೊ ಅದು ಹೋಗ್ತಾ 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 ಈಗ ಮಿಶ್ ಹೆಂಗಿದ್ರು ಈಗ ಮುಂದೆ ಮುಂದೆ ದೇಶಗಳನ್ನ ತೋರಿಸ್ಬೇಕು ಅಂತಿದ್ದೀನಿ. ಇನ್ನು ನೂರ ಐವತ್ತೇಳು ದೇಶಗಳು ಬಾಕಿ ಇದೆ. ಅದು ಸುಲಭ ಇಲ್ಲ, ಹೋಗ್ತಾ ಹೋಗ್ತಾ ಕಷ್ಟ ಆಗುತ್ತೆ, ಖರ್ಚು ಜಾಸ್ತಿ ಆಗುತ್ತೆ. ಯಾಕಂದರೆ ಹತ್ತತ್ರ ಇರೋ ದೇಶಗಳಿಗೆ ಖರ್ಚು ಕಮ್ಮಿ. ಈಗ ನೀವು ಬ್ರೆಜಿಲ್ಗೆ ಹೋಗಬೇಕು, ಅಮೆಝಾನ್ಗೆ ಹೋಗಬೇಕು, ವೆನೆಜುವೆಲಾಗೆ ಹೋಗಬೇಕು, ಅಮೇರಿಕಾಗೆ ಹೋಗಬೇಕು, ಎಷ್ಟೋ ದೇಶಗಳಿದೆ ಇನ್ನೂ ಟ ಅನ್ಟಚ್ಡು. ಅಂಟಾರ್ಟಿಕಾ ಇದೆ, ಎಷ್ಟೋ ಜಾಗ ಜಾಗಗಳು ತೋರಿಸ್ಬೇಕು ಅಂತಿದ್ದೀನಿ. ಇದ್ರ ಮಧ್ಯ ಲೈಫ್ ಲೆಸನ್ಸ್ನ ಕೂಡ ಅಥವಾ ಹೊಸ ಸ್ಟ್ರಾಟಜೀಸ್ನ ಕೂಡ ತೋರಿಸ್ಬೇಕು ಅಂತಿದ್ದೀನಿ. ಬರೀ ಪ್ರವಾಸ ಅಷ್ಟೇ ಅಲ್ಲ, ಪ್ರವಾಸದ ಅನುಭವ, ಅದರ ಜೊತೆಗೆ ಜೀವನ ಅನುಭವ ಎರಡನ್ನೂ ಮಿಕ್ಸ್ ಮಾಡಿ ಏನೋ ಒಂದು ಹೊಸ ವಿಷಯಗಳನ್ನು ತಂದು ಬದಲಾವಣೆಯ ಸಮಯ ಕೂಡ ತರಬೇಕು ಅನ್ನೋ ಆಸೆ ನಂದು.
ಸಂಚಾರಿ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳನ್ನ ನಮ್ಮ ಮಹಾಬಲ ರಾಮ್ ಅವರು ಹಂಚ್ಕೊಂಡ್ರು. ಮಹಾಬಲ ಅನ್ನೋದು ವಿಕ್ರಾಂತ್ ರೋಣದಲ್ಲಿ ಅವ್ರು ಮಾಡಿರುವಂಥ ಕ್ಯಾರೆಕ್ಟರ್ ಹೆಸರು.
ಹೌದು,
ಸೊ ಹಿಂಗಾಗಿ ಅದು ಕಂಟಿನ್ಯೂ ಆಗಿದೆ.
ತುಂಬ ಅದು ಇಷ್ಟಪಟ್ಟರು ಅವಾಗ. ಮತ್ತೆ ಎಲ್ಲೋ ಒಂದು ಕಡೆ ನಿಮ್ಗೆ ಗೊತ್ತಲ್ಲ, ನಮ್ಮ ಹೆಸರಲ್ಲಿ ಒಂದು ಮಾಸ್ ಇರಬೇಕು ಅಂತಾರಲ್ಲ, ಹೀರೋ ಆಗಬೇಕು ಅಂತ ಬಂದವನಲ್ಲ, ಸೊ ಎಲ್ಲ ಕಡೆ ಒಂದು ಮಾ ಒಂದು ಮಾಸ್ ಎಲಿಮೆಂಟ್ ನೋಡ್ತಾ ಇರ್ತೀನಿ.
ಎಸ್ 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 ನಿಮ್ಮದು ಬಾಡಿನ ಮಾಸ್ ಆಗಿದೆ.
ಹೌದು, ಇಲ್ಲಾಂದ್ರೆ ಹೊರದೇಶದಲ್ಲಿ ತುಳಿದಾಕ್ಬಿಡ್ತಾರೆ. ಈಗ ನಾವು ಹಿಂಗೆ ಹೋದ್ರೆ ಸ್ವಲ್ಪ ಸೈಡ್ಗೆ ಹೋಗ್ತಾರೆ, ಇಲ್ಲಾಂದ್ರೆ ಪಿಕ್ ಪಾಕೆಟು, ಫೋ ಕ್ಯಾಮ್ರಾ ಕಿತ್ಕೊಳ್ಳೋರು, ದುಡ್ಡು ಕಿತ್ಕೊಳ್ಳೋರು, ಕಿಡ್ನ್ಯಾಪ್ ಮಾಡೋರು. ಒಂದೊಂದು ಚಾಲೆಂಜಸ್ ಅಲ್ಲ, ನೂರಾರು ಚಾಲೆಂಜಸ್ ಇದೆ. ಸಿ, ವಿಡಿಯೋಸಲ್ಲಿ ತೋರಿಸೋದು ಒಂದು ವರ್ಷನ್ನು, ವಿಡಿಯೋಸಲ್ಲಿ ತೋರ್ಸೋಕೆ ಆಗದಿರೋ ನೂರಾರು ವರ್ಷನ್ ಇದೆ. ಎಲ್ಲ ವಿಷಯಗಳನ್ನು ಹೇಳೋಕ್ಕಾಗಲ್ಲ ವಿಡಿಯೋಲಿ, ಎಷ್ಟೋ ವಿಷಯಗಳು ನುಂಗ್ಕೋಬೇಕಾಗತ್ತೆ.
ಕರೆಕ್ಟ್ ಕರೆಕ್ಟ್ ಬಟ್ ಆ ಥರದ್ದು ಒಂದು ವಿಷಯ ಹೇಳಿ ನಮಗೆ, ನೀವು ಹೇಳದೇ ಇರುವಂಥದ್ದು ಒಂದು ವಿಷಯ.
ಈಗ Russia ಲಿ ಒಂದು ಎಕ್ಸಾಂಪಲ್, ಒಂದು ಒಂದು ಜಾಗಕ್ಕೆ ಹೋಗಿದ್ದೆ, ಬಾಲ್ಟಸ್ ಸಿಟಿ ಅಂದ್ಬಿಟ್ಟು. ಅದು ಪ್ರವಾಸಿಗರಿಗೆ ನಿಷಿದ್ಧವಾದಂಥ ಸಿಟಿ, ರಷ್ಯನ್ಸ್ ಮಾತ್ರ ಹೋಗ್ಬೋದು. ನನಗೆ ಗೊತ್ತಿರಲಿಲ್ಲ, ನನ್ನ ಹಾಸ್ಟೆಲಿಂದ ಕಳಿಸ್ಬಿಟ್ಟಿದ್ರು ಒಂದು ಹುಡುಗಿ ಜೊತೆಗೆ. ಅಲ್ಲಿ ಸಮುದ್ರದ ಹತ್ರ ಫೋಟೋ ತೆಗಿತಾ ಇದ್ದೆ ಹಿಂಗೆ, ಏ ನೋಡಿ ಎಷ್ಟು ಸಖತ್ತಾಗಿದೆ, ಅಲ್ಲಿ ನೋಡಿ, ಅದು ನೋಡಿ, ಇದು ನೋಡಿ ಅಂತ. ಇಬ್ಬರು ಬಂದರು, ಸರಿಯಾಗಿದ್ದಾರೆ ಇಬ್ಬರು, ಗಂಡ ಹೆಂಡತಿ ಅಂತೆ. ಹಿಂಗಂದ್ರು, ಪಾಸ್ಪೋರ್ಟ್ ಅಂದರು. ನೋಡಿ ಯಾರು ನೀವು ಅಂದೆ. ಫಸ್ಟ್ ಅವ್ರು ಇದು ತೋರಿಸ್ರು I D, F S B. F S B ಅಂದರೆ ಫೆಡರಲ್ ಸೆಕ್ಯೂರಿಟಿ ಬಾಡಿ ಗಾರ್ಡ್ ಅಂತ. ನಮ್ಮಲ್ಲಿ ರಾ, ಪಾಕಿಸ್ತಾನದಲ್ಲಿ I S I, ಇಸ್ರೇಲಲ್ಲಿ Mossad, secret services ಇದೆ. ಆ ಥರ ಸೀಕ್ರೆಟ್ ಸರ್ವಿಸ್ ಅವರು F S B, Russia secret service. ಮುಂಚೆ ಬೇರೆ ಹೆಸರಲ್ಲಿದ್ರು, ಇವಾಗ ಹಾಂ ಕೆ ಜಿ ಬಿ ಅಂತಿದ್ರು, ಇವಾಗ ಎಫ್ ಎಸ್ ಬಿ ಅಂತ ಹೇಳಿದ್ದಾರೆ.
K G B
ಬಂದು ನಡೀರಿ ಅಂದರು. ನನ್ನ ಹುಡುಗಿನ ಸಮುದ್ರದಿಂದ ಬಾಲ್ಟಿಕ್ ಸಿಟಿಯಿಂದ ಕರ್ಕೊಂಡು ಹೋದರು. ಅಡೋ ಇದು ಎಂಥ ಜಾಗ ಅಂದರೆ ಬಹಳ ಕ್ರಿಟಿಕಲ್ ಜಾಗ. Russia ಹೊರಗಡೆ ಕೂಡ ಒಂದು Russia ಇದೆ. Russia ಪ್ರಪಂಚದ ಅತ್ಯಂತ ದೊಡ್ಡ ದೇಶ. ಆದರೆ ಯುರೋಪ್ ಮಧ್ಯ ಕೂಡ ಒಂದು Russia ಇದೆ. ಇದು ಯಾರಿಗೂ ಗೊತ್ತಿಲ್ಲದಿರೋ ವಿಚಾರ. ಇದರ ಹೆಸರು ಕಲಿನಿನ್ ಗ್ರಾದ್ ಅಂತ ಕರೀತಾರೆ. ಇದು ಜರ್ಮನ್ಸಿಂದ ವಾರಲ್ಲಿ ಹಿಡ ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಕಿತ್ಕೊಂಡಂತಹ ಜಾಗ Russia. ಇವತ್ತಿಗೂ ರಷ್ಯನ್ ಕಂಟ್ರೋಲ್ ಟೆರಿಟರಿ ಅದು. ಯುರೋಪ್ ಮಧ್ಯ ಇರೋದು, ಯಾರಿಗೂ ಗೊತ್ತಿಲ್ಲ ಇದು. ನಾನು ಅಪ್ಪಿತಪ್ಪಿ ಅಲ್ಲಿಗೆ ಹೋಗ್ಬಿಟ್ಟಿದ್ದೆ. ಅಲ್ಲಿಂದ ನನ್ನ ಡಿಟೈನ್ ಮಾಡಿ ಕರ್ಕೊಂಡು ಹೋದ್ರು. ಅಲ್ಲಿ ನೋಡಿದ್ರೆ ಮಿಲಿಟ್ರಿ ವೆಹಿಕಲ್ಸ್ ಎಲ್ಲ ಬಂದು ನಿಂತ್ಕೊಂಡ್ಬಿಟ್ಟಿದೆ ನನಗೋಸ್ಕರ. ನನ್ನನ್ನು ಕೂರಿಸಿದ್ರು ಒಳಗೆ. ಎಫ್ ಎಸ್ ಬಿ ಆಫೀಸಿಗೆ ಕರ್ಕೊಂಡು ಹೋಗಿ ಟೆನ್ ಅವರ್ಸ್ ಗ್ರಿಲ್ ಮಾಡಿದ್ರು. ಏನಾಯಿತು, ಯಾಕೆ ಬಂದ್ಯಾ ನೀ ಇಲ್ಲಿ, ನಿಷಿದ್ಧ ಅಂತ ಗೊತ್ತಿಲ್ವಾ ನಿನಗೆ, ನಿಮ್ಮ ಅಪ್ಪ ಅಮ್ಮನ ಹೆಸರೇನು, ಮೋದಿಯವರ ಅಭಿಪ್ರಾಯ ಏನು, ಮೋದಿ ಬಗ್ಗೆ ನಿಂಗೆ ಅಭಿಪ್ರಾಯ ಏನು, ಪುಟಿನ್ ಬಗ್ಗೆ ನಿನ್ನ ಅಭಿಪ್ರಾಯ ಏನು. ನನ್ನ ಜೀವನದಲ್ಲಿ ಏನೇನು ಕ್ವಶನ್ ಯಾರು ಇಂಟರ್ವ್ಯೂಲ್ಲಿ ಕೇಳಿಲ್ಲ ಅಷ್ಟು ಇಂಟರ್ವ್ಯೂ ಒಂದು ಸಾವಿರದ ಇನ್ನೂರು ಕ್ವಶನ್ ಏನೋ ಕೇಳಿದ್ರು ಹತ್ತತ್ರ. ನಾನು ಪ್ರತಿಯೊಂದಕ್ಕೂ ನನಗೇನು ಸತ್ ಸತ್ಯಕ್ಕೆ ಭಯ ಇಲ್ಲ, ಪ್ರತಿಯೊಂದು ಹೇಳಿದೆ. ನನ್ನ ಕ್ಯಾಮ್ರಾ ಚೆಕ್ ಮಾಡಿದ್ರು, ನನ್ನ ಫೋನ್ ಚೆಕ್ ಮಾಡಿದ್ರು, ನನ್ನ ಬಾಡಿ ಏನೇನು ಚೆಕ್ ಮಾಡೋದು ಎಲ್ಲ ಚೆಕ್ ಮಾಡಿದ್ರು. ಮಾಡು ಪಕ್ಕ ಇರೋ ಹುಡುಗಿ ಗೊಳೋ ತಳ್ತಾ ಹೇಳೆ. ನಾನು ಹೇಳಿದೆ, ಅಳ್ಬೇಡ ಅಮ್ಮ, ಹತ್ರ ನೀನು ನೀನೇ ಸೈನ್ ಕೊಡ್ತಾ ಇದೀಯ, ನಾವೇನೋ ತಪ್ಪು ಮಾಡಿದೀವಿ ಅಂತ. ತಪ್ಪೇನೂ ಮಾಡಿಲ್ಲ, ತಲೆ ತಗ್ಸೋಂಥ ಕೆಲಸ ಏನೂ ಮಾಡಿಲ್ಲ, ನಾವು ಎಲ್ಲೋ ಯಪ್ಪ ಯಾಮಾರ್ ಬಂದಿರ್ಬೋದು ಅಷ್ಟೇ, ಅಳ್ಬೇಡ ನೀನು. ಅವಳು ನಮಗೆ ಟ್ರಾನ್ಸ್ಲೇಟ್ರು, ಅವಳನ್ನು ಯೂಸ್ ಮಾಡ್ಕೊಂಡು ನನ್ನ ಕ್ವಶನ್ ಕೇಳ್ತಾರೆ. ಅವ್ರಿಗೆ ಇಂಗ್ಲೀಷ್ ಗೊತ್ತು, ಆದರೂ ಬೇಕು ಬೇಕಂತ. ಇದಿಷ್ಟು ಆದಮೇಲೆ ಟೆನ್ ಅವರ್ಸ್ ಆದಮೇಲೆ ಹೇಳ್ತಾರೆ, you are free to go ಅಂತ. ಅದಾದಮೇಲೆ ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಬಲ್ ಅಂದರೆ ಎರಡು ಸಾವಿರ ಭಾರತ ರೂಪಾಯಿನ ಫೈನ್ ಹಾಕ್ತಾರೆ ನನಗೆ ಬಂದಿದ್ದಕ್ಕೆ. ಟ್ರೆಸ್ ಪಾಸಿಂಗ್ ಅಂತ ಕರೀತಾರೆ. ಇದು ಮಿಲ್ಟ್ರಿ ಮತ್ತು ಎಫ್ ಎಸ್ ಬಿ ನನ್ನ ಕ್ಲಿಯರ್ ಮಾಡ್ತು. ಆದರೂ ಅವ್ರ ಜೊತೆಗೆ ಕೂತ್ಕೊಂಡು ನಾನು ನಾನು ಮಧ್ಯೆ ಹಸುವಾದಾಗ ನಂಗೆ ಹಸುವಾಗ್ತಾಯಿದೆ, ಪಿಜ್ಜಾ ಕೊಡಿ ಅಂತ ತಿಂದಿದ್ದು, ಕಾಫಿ ಕೊಡಿ ಅಂತ ಕುಡ್ದಿದ್ದು. ಅದಾದಮೇಲೆ ಒಂದು ಕ್ವಶನ್ ಕೇಳ್ತಾರೆ ಅವರು, ಆ ಹುಡುಗಿ ಕೇಳ್ತಾಳೆ ನನಗೆ, ಇವನ್ನ ಕೇಳು, ಇಷ್ಟೊತ್ತು ಇವನ್ನ ಹತ್ತು ವರ್ಷ ಹತ್ತು ಗಂಟೆಗಳ ಕಾಲ ರುಬ್ಬಿದ್ದೀವಿ, ಈ ನನ್ನ ಮಗ ಒಂದು ಸ ಒಂದು ಕ್ಷಣನೂ ಅಲ್ಲಾಡದೆ, ಒಂದು ಕ್ಷಣನೂ ಕೋಪ ಮಾಡ್ಕೊಳ್ದೆ, ಒಂದು ಕ್ಷಣನೂ ನಮ್ಮ ಹಂಗೆ ಅಂದೆ ನಗ್ತಾ ನಗ್ತಾ ಉತ್ತರ ಕೊಟ್ಟಲ್ಲ, ಇಷ್ಟಕ್ಕೂ ಹೆಂಗೆ ಕೇಳು ಅಂತ ಕೇಳಿದ್ದಾರೆ. ಆ ಹುಡುಗಿ ನನ್ನ ಕೇಳ್ತಾಳೆ. ಅದಕ್ಕೆ ನಾನು ಹೇಳಿದೆ, ಸರ್ ನಾನು ಚಿಕ್ಕ ವಯಸ್ಸಿಂದ ಹಾಲಿವುಡ್ ಪಿಕ್ಚರ್ ಎಲ್ಲ ನೋಡ್ತಾ ಇದ್ದೆ, ಅದರಲ್ಲಿ ಎಫ್ ಎಸ್ ಬಿ ಅವ್ರು ಹಿಂಗೆ ಬರೋರು, ನೀಟಾಗಿ ಹಿಂಗೆಲ್ಲ ಬಾಚ್ಕೊಂಬರೋರು, ಕೈಯಲ್ಲಿ ಸೂಟ್ಕೇಸ್ ಇಟ್ಕೊಂಬರೋರು, ವೆಹಿಕಲ್ಗಳಲ್ಲಿ ಬರೋರು, ಈ ಥರ ಇಂಟ್ರೋಗೇಷನ್ ರೂಮೆಲ್ಲ ಇರೋದು, ಈ ಥರದೆಲ್ಲ ಪಿಕ್ಚರಲ್ಲಿ ನೋಡಿದ್ದೆ. ರಿಯಲ್ ಲೈಫಲ್ಲಿ ಆಗ್ತಾ ಇದೆಯಲ್ಲ, ಎಕ್ಸೈಟೆಡ್ ಆಗಿ ನಿಮ್ಗೆ ಆನ್ಸರ್ ಕೊಡ್ತಾ ಇದ್ದೀನಿ ನಾನು, ನನಗೆ ಇದು ಕನಸ ನನ್ಸ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದೆ. ಅವರೆಲ್ಲ ಅಷ್ಟು ಜನ ಪಟ್ ಅಂತ ನಕ್ಬಿಟ್ರು ಒಂದು ಕ್ಷಣದಲ್ಲಿ. ಅದಾದ್ಮೇಲೆ ನನ್ನ ಬಿಟ್ಟರು, ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ್ರು. ಪೊಲೀಸ್ ಸ್ಟೇಷನ್ ಎರಡು ಸಾವಿರ ರೂಬಲ್ ಫೈನ್ ಕಟ್ಸ್ಕೊಂಡ್ರು. ಕಟ್ಸ್ಕೋಬೇಕಾದ್ರೂ ಕೂಡ ಎಫ್ ಎಸ್ ಬಿ ಯಾವ ಲೆವೆಲ್ಗೆ ಯೋಚನೆ ಮಾಡ್ತಾ ಇರ್ತಾರೆ ಅಂದರೆ, ಅಲ್ಲಿ ಈ ರೂಸ್ಕಿ, Russia ಮಾತಾಡೋದು ರೂಸ್ಕಿ ಭಾಷೆ, ರೂಸ್ಕಿ ಭಾಷೆಯನ್ನು ಬರೀರಿ, ಆ ಒಂದು ಪ್ಯಾರಾಗ್ರಾಫ್ ಇದೆ ಎಕ್ಸಾಕ್ಟ್ಲಿ, ನಾನು ಅದನ್ನು ಬರೆದು ಸೈನ್ ಮಾಡಬೇಕು, ಇಂಗ್ಲೀಷಲ್ಲಿ ಬರೆಯಂಗಿಲ್ಲ. ಅದನ್ನು ಬರಿಬೇಕಾದ್ರೆ ಅದೇ ರೂಸ್ಕಿ ಭಾಷೆ ಹೆಂಗಂದರೆ ಎಕ್ಸ್ ಝೆಡ್ ಹೆಂಗೆಂಗೋ ಇರುತ್ತೆ, ಸಿರಿಲಿಕ್, ಅದು ಸಿರಿಲಿಕ್ ಆಲ್ಫಾಬೆಟ್ಸ್. ಅದನ್ನು ಬರಿತಾ ಇದ್ದೆ. ಅವರು ಅಲ್ಲಿ ಕೂತಿದ್ದವನು ಎಫ್ ಎಸ್ ಬಿ ಆಫೀಸರ್ ಹಿಂಗೆ ಬಂದು ಹಿಂಗೆ ಪಕ್ಕ ನಿಂತ ನಿಂತ್ಬಿಟ್ಟು ಹಿಂಗೆ ನೋಡ್ತಾ ನನ್ನ, ನಾನು ಬರೀತಾ ಇರ್ಬೇಕಾದ್ರೆ ನಾನು ಕ್ಯಾಶ್ ಅಂದರೆ ನಂಗೆ ಗೊತ್ತಿರೋ ಥರ ಬರಿತಾ ಇದ್ದೀನ, ಗೊತ್ತಿಲ್ಲದಿರೋ ಥರ ಬರಿತಾ ಇದ್ದೀನ ಅಂತ.
ಯಾಕಂದರೆ ಒಂದು ಪ್ರಶ್ನೆ ಕೇಳಿದ್ದೆ, ನಿಂಗೆ ರಷ್ಯನ್ ಬರುತ್ತಾ ಅಂತ. ನಾನು ಬರಲ್ಲ ಅಂತ ಹೇಳಿದ್ದೆ. ನಾನೆಲ್ಲರೂ ಅಲ್ಲಿ ನಾನು ಎಕ್ಸ್ ಝೆಡ್ ಎಫ್ ಅಂತ ಬರೀತಾ ಇದ್ದೆ. ಅವ್ನು ಹಿಂಗೆ ಬಂದು ನೋಡ್ತಾ ಇದ್ದಾನೆ. ಅಂದರೆ ಕೊನೆ ಮೂಮೆಂಟಲ್ಲಿ ನನ್ನ ಕ್ಲಿಯರ್ ಮಾಡಿದ್ಮೇಲೂ ಕೂಡ respect all but suspect all. ಪಾಕಿಸ್ತಾನದಲ್ಲಿ ಎಂಟ್ರಿ ಕೊಟ್ಟಾಗಲೂ ಕೂಡ ಇಮಿಗ್ರೇಷನ್ ಬರ್ದಿದ್ದನ್ನೇ, we respect all but we suspect all. ಪ್ರತಿ ದೇಶದಲ್ಲಿ ಕೂಡ ಗೂಢಚಾರಿ ಇಲಾಖೆ ಪ್ರತಿಯೊಬ್ಬರನ್ನು ನಿಗಾ ವಹಿಸ್ತಾನೆ ಇರ್ತಾರೆ. ಚೈನಾಲಾಗಲಿ ನೀವು ಪ್ರತಿಯೊಂದು ಕ್ಷಣನೂ ನೀವು ಅನ್ಕೋತೀರಾ ನಾವು ಯಾರೂ ನೋಡ್ತಾ ಇಲ್ಲ ಅಂತ, ಎಲ್ಲರೂ ನಿಮ್ಮನ್ನ ನೋಡ್ತಾ ಇರ್ತಾರೆ. ಸೊ ಎಲ್ಲೇ ಹೋದರೂ ನಾವು ಬಹಳ ರೆಸ್ಪೆಕ್ಟ್ಫುಲ್ ಆಗಿ ನಮ್ಮ ಒಂದು ಬೌಂಡ್ರೀಸಲ್ಲಿ ಆ ದೇಶದ ಪರಿಮಿತಿಯಲ್ಲಿ ಅಲ್ಲಿಯ ರೂಲ್ಸ್ ರೆಗ್ಯುಲೇಷನ್ಸ್ನ ಅರ್ಥ ಮಾಡ್ಕೊಂಡು ಬಿಹೇವ್ ಮಾಡಲಿಲ್ಲ ಅಂದರೆ ಏನು ಬೇಕೋ ಯಾವ ಕ್ಷಣದಲ್ಲಿ ಬೇಕೋ ಒಂದು ಹ್ಯಾಪಿ ಟೂರು ಸ್ಯಾಡ್ ಟೂರಾಗಿ ಎಂಡ್ ಆಗ್ಬೋದು. ಅವತ್ತೊಂದು ಪ್ರಶ್ನೆ ಕೇಳ್ತಾರೆ ನನಗೆ, ನೀನೇನಾದ್ರು ಕರೆಕ್ಟಾಗಿ ಉತ್ತರ ಕೊಟ್ಟಿಲ್ಲ ಅಂದಿದ್ರೆ ನಿನ್ನ ಕಾಲಿಗೆ ಕಲ್ಲು ಕಟ್ಟಿ ಇದೇ ಸಮುದ್ರದಲ್ಲಿ ಬಿಸಾಕಿರ್ತಾ ಇದ್ವಿ ಅಂತ ರಷ್ಯನ್ ಎಫ್ ಎಸ್ ಬಿ ಹೇಳ್ತಾರೆ ನನಗೆ.
ಹೌದಾ? ಓಕೆ
ಫಸ್ಟ್ ಶುರುಲಿ ಬ್ಲಾ ಹೆದರ್ಸಕ್ಕೆ ನಿಜವಾಗ್ಲೂ ಮಾಡಿರೋರೇನೋ ನಾನು ಏನಾದ್ರು ಆ ಥರ ಇದ್ದಿದ್ರೆ, ಯಾಕಂದ್ರೆ ಅಲ್ಲಿ ಏನು ಯಾರಿಗೆ ಗೊತ್ತಾಗೋದು ನಾ ಯಾರು ಅಂತ. ಸೊ ಈ ಥರ ಎಲ್ಲ ಒಂದು ಸ್ಟೋರಿ ನಿಮ್ಗೆ ಏನು ಕೇಳಿದ್ರಿ, ಈ ಥರ ಒಂದು ರೋಚಕ ಸ್ಟೋರಿ ಇದು. ಇದಾದ್ಮೇಲೆ ಚಿ ಒಂದು ಚಿಲ್ಡ್ ಬಿಯರ್ ಕುಡಿದು ಮಲಗ್ತೀನಿ ಅವತ್ತು ರಾತ್ರಿ <laughs> ತಲೆ ಕೆಟ್ಟೋಗಿ.
ಓಕೆ. ಸೊ ಹಾಗೆ ನಾವು ಮಹಾಬಲ ರಾಮ್ the global kannadiga ಜೊತೆಗೆ ಸಾಕಷ್ಟು ವಿಚಾರಗಳು ಮಾತಾಡಿದ್ವಿ. ಅವರ ನಲವತ್ತು ದೇಶಗಳ ಜರ್ನಿನ ನಲವತ್ತು ನಿಮಿಷದಲ್ಲಿ ಸೆರೆ ಹಿಡಿಯೋದು, ಕಟ್ಕೊಳ್ಳೋದು ತುಂಬ ಕಷ್ಟ. ಆದರೂ ಕೂಡ ಸಾಧ್ಯವಾದಷ್ಟು ಪ್ರಶ್ನೆಗಳನ್ನ ಕೇಳಿದ್ದೀನಿ ಮತ್ತು ಅವರು ಅದ್ಭುತವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ಅವರ ಒಂದು ಅನುಭವ ಅದು. ಸೊ ನೀವು ಕನ್ಸಲ್ಲಿ ಕೇಳಿದ್ರು ಅವ್ರು ಹೇಳೇ ಹೇಳ್ತಾರೆ, ಅಷ್ಟು ಚೆನ್ನಾಗಿ ಅವ್ರು ಹೇಳಿದರು. ಬಟ್ ನನ್ನ ಒಂದು ಹಾರೈಕೆ ಏನಂದರೆ ನೂರ ತೊಂಬತ್ತೇಳು ದೇಶ mission nine one ninety seven ಅದು ನಿಮ್ಮ ಮಿಷನ್ ಆದಷ್ಟು ಬೇಗ, ಅಂದರೆ over a period of time ಅದು ಸಾರ್ಥಕ ಆಗಲಿ, ಕೈಗೂಡಲಿ. ಮತ್ತು ಎರಡನೇ ವಿಚಾರ ಹೇಳಿದರು, ಇನ್ನೊಂದೇನೋ ನಾನು ಮಾಡ್ಬೇಕು ಅನ್ಕೊಂಡಿದ್ದೀನಿ ಅಂತ ಹೇಳಿದ್ರು. ನೀವು ಅದ್ರ ಬಗ್ಗೆ ನಾನು ಕೇಳಿಲ್ಲ, ಬರೀ ಟ್ರಾವೆಲ್ ಮಾಡೋದಲ್ಲ, ಅದರ ಅನುಭವನ ಕ್ರೋಢೀಕರಿಸಿ ನಾನು ಇನ್ನೊಂದಿನ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅಂತ ಮಾತನ್ನು ಕೂಡ ನೀವು ಹೇಳಿದ್ರಿ. ಸೊ ಆ ಒಂದು ಅನುಭವದ ಲಾಭ ನಮಗೆ ಕನ್ನಡಿಗರಿಗೆ ಸಿಗಲಿ ಅಂತ ಹಾರೈಸ್ತಾ ನಾನು ಮಹಾಬಲ ರಾಮ್ ಅವ್ರಿಗೆ, ಗ್ಲೋಬಲ್ ಕನ್ನಡಿಗನಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. Thank you very much Mahabala ಅವರೇ, ಆಲ್ the best. ನಿಮಗೆ thanks ಮತ್ತು ನಿಮ್ಮ ತಂದೆ ತಾಯಿಗಳಿಗೆ ನಮ್ಮ ನಮನಗಳನ್ನ ತಿಳಿಸಿ ಒಳ್ಳೆಯದಾಗಲಿ. Thank you.
ಪ್ರೀತಿ ಧನ್ಯವಾದಗಳು Gaurish Akki ಸ್ಟುಡಿಯೋಗೆ ಕರೆದಿದ್ದಕ್ಕೆ, ಹಾಗೆ Gaurish Akki ಸರ್ ಜೊತೆಗೆ ಮಾತಾಡಿದ್ದಕ್ಕೆ ಬಹಳ ಖುಷಿ ಆಯಿತು. ಅವರ ಪ್ರಶ್ನೆ ಕೇಳಿದ ರೀತಿಗೆ ಪ್ರಾಬ್ಲಿ ಇಷ್ಟು ಒಳ್ಳೆ ಉತ್ತರಗಳು ಬಂತೇನೋ. ಒಳ್ಳೆ ಪ್ರಶ್ನೆ ಇಲ್ಲದೆ ಒಳ್ಳೆ ಉತ್ತರ ಇಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಕರ್ನಾಟಕ ಮತ್ತೆ ಜೈ ಭುವನೇಶ್ವರಿ. ಮೇಕ್ ಶೋರ್ ಪ್ರತಿಯೊಬ್ಬರು ಕೂಡ Gaurish Akki ಸ್ಟುಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗ್ಲೋಬಲ್ ಕನ್ನಡಿಗನು ಕೂಡ ನಿಮ್ಮ ಪ್ರೀತಿ ವಿಶ್ವಾಸವನ್ನು ಕೊಡಿ.
Thank you. So ಸ್ನೇಹಿತರೆ, global kannadiga ನೀವು ನೋಡಿರ್ತೀರ ಅಂತ ಅನ್ಕೊಂಡಿರ್ತೀನಿ. ನೋಡಿಲ್ಲ ಅಂದರೆ ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮತ್ತು ಇವರು ಯಾವೆಲ್ಲ ವಿಡಿಯೋಗಳ ಬಗ್ಗೆ ಮಾತಾಡಿದ್ರು ಆ ವಿಡಿಯೋಗಳ ಒಂದು ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ದಯವಿಟ್ಟು ನೀವು ಹೋಗಿ ನೀವು ನೋಡಿ, ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಅದ್ಭುತ ಸಾಹಸ ಮಾಡ್ತಿರುವಂಥ ಮಹಾಬಲ ರಾಮ್ ಅವ್ರಿಗೆ ನಿಮ್ಮ ಪ್ರೋತ್ಸಾಹ ಯಾವಾಗೂ ಇರ್ ಇರಲಿ ಅಂತ ಹೇಳ್ತಾ ಇವತ್ತಿನ ಮುಗಿಸ್ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಸಂಚಾರಿ, ಮಾಡ್ತಾ ಇರಿ ಸಂಚಾರ. ನಮಸ್ಕಾರ.
Mysore sandal soap ಅರ್ಪಿಸುವ ಸಂಚಾರಿ ಮೈಸೂರು ಸ್ಯಾಂಡಲ್ ಸೋಪ್.
ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Jhari Ecostay. Discover an authentic adventure.